Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು 23ನೇ ಅಧ್ಯಾಯ 4ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಾನು ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗಲೂ ನೀನು ಹತ್ತಿರವಿರುವುದರಿಂದ ಕೇಡಿಗೆ ಹೆದರೆನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಾವು ಇವತ್ತು ಕಾರ್ಗತ್ತಲಿನ ಸಮಯದಲ್ಲಿ ನಡೆದು ಹೋಗುವಾಗ, ಒಂದು ಕತ್ತಲೆಯ ಮಾರ್ಗದಲ್ಲಿ ನಾವು ಇವತ್ತು ನಡೆದು ಹೋಗುವಾಗ ಕರ್ತನು ನಮಗೆ ಏನು ಮಾಡುವವರಾಗಿದ್ದಾರೆ? ಸಹಾಯ ಮಾಡುವವರಾಗಿದ್ದಾರೆ. ಕರ್ತನು ನಮ್ಮನ್ನು ಬಲಪಡಿಸಿ ಅನುದಿನವೂ ನಮಗೆ ಸಹಾಯ ಹಸ್ತವನ್ನು ನೀಡಿ ನಮ್ಮನ್ನು ಭಯಪಡಿಸುವಂತಹ ಎಲ್ಲ ಸನ್ನಿವೇಶಗಳಿಂದ ಕರ್ತನು ಬಿಡಿಸಿ ನಮಗೆ ಸಹಾಯವನ್ನು ಮಾಡುವವರು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಇವತ್ತು ಕಾರ್ಗತ್ತಲಿನ ಸಮಸ್ಯೆಗಳು, ಕತ್ತಲೆಯ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಅದೇನು ಮಾಡುತ್ತೆ? ಹೋರಾಡಿಕೊಂಡಿರುತ್ತೆ. ಆ ಕತ್ತಲೆಯ ಸಮಯದಲ್ಲಿ ನಾವು ನೆನೆಸ್ತೇವೆ, ನನಗೆ ಯಾರು ಸಹಾಯ, ಈ ಕತ್ತಲೆಯ ಮಾರ್ಗದಲ್ಲಿ ನಾನು ಒಬ್ಬಂಟಿಗನಾಗಿದ್ದೀನಂತ, ಈ ಕತ್ತಲೆಯ ಮಾರ್ಗದಲ್ಲಿ ನಾನು ನಡೆದು ಹೋಗ್ತಾ ಇದ್ದೇನೆ, ಈ ಕತ್ತಲೆಯ ಹಾದಿಯಲ್ಲಿ ನಾನು ನಡೆದು ಹೋಗ್ತಾ ಇದ್ದೇನೆ, ನನ್ನ ಜೀವಿತದಲ್ಲಿ ಒಂದು ಕತ್ತಲು ಅನ್ನುವಂಥದ್ದು ಆವರಿಸಲ್ಪಟ್ಟಿದೆ, ನಾನು ಏನು ಮಾಡಬೇಕು ಎಂದು ಗೊತ್ತಾಗ್ತಾ ಇಲ್ಲ ಎಂದು ಅನೇಕ ವರ್ತಿ ನಾವು ನೆನೆಸ್ತೇವೆ. ಆದರೆ ಪ್ರೀತಿಯುಳ್ಳ ದೇವಜನರೇ, ಆ ಕಾರ್ಗತ್ತಲಿನ ವೇಳೆಯಲ್ಲಿಯೂ ಆ ಕಾರ್ಗತ್ತಲಿನ ಸಮಯದಲ್ಲಿಯೂ ಕರ್ತನು ನಮಗೆ ಏನಾಗಿದ್ದಾನೆ? ಹತ್ತಿರವಾಗಿಯೇ ಇದ್ದಾನೆ. ದಾವೀದನನ್ನು ನೋಡುವಾಗ ಎಷ್ಟೋ ಒಂದು ಅಲೆದಾಡುವಂತಹ ಪರಿಸ್ಥಿತಿಗಳು, ಒಂದು ಕಾಡಿನ ಮಾರ್ಗದಲ್ಲಿ, ಅರಣ್ಯದ ಮಾರ್ಗದಲ್ಲಿ, ಪ್ರದೇಶಗಳಲ್ಲಿ ಎಷ್ಟೋ ಆಗಿ ಅಲೆದಾಡುವಂತಹ ಸನ್ನಿವೇಶಗಳು, ಆ ಎಲ್ಲ ಸನ್ನಿವೇಶಗಳಲ್ಲೂ ದಾವೀದನು ಹೇಳ್ತಾನೆ, ಕರ್ತನೆ ನೀ ನನ್ನ ಸಹಾಯಕನು, ಕರ್ತನೆ ನೀ ನನ್ನ ಜೊತೆಗಾರನು, ಈ ಕಾರ್ಗತ್ತಲಿನ ಸಮಯದಲ್ಲಿ ನೀ ನನ್ನ ಸಹಾಯಕನು ಎಂದು ದಾವೀದನು ಹೇಳ್ತಾನೆ. ಅದೇ ರೀತಿಯಾಗಿ ಹೇಗೆ ದೇವರು ದಾವೀದನಿಗೆ ಕಾರ್ಗತ್ತಲೆಯ ಪರಿಸ್ಥಿತಿಯಲ್ಲಿ ಸಹಾಯವನ್ನು ನೀಡಿದ್ದಾರೋ, ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ನಮ್ಮ ಕಾರ್ಗತ್ತಲೆಯ ಪರಿಸ್ಥಿತಿಗಳಲ್ಲಿ ಸಹಾಯವನ್ನು ಮಾಡುವವರು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಸರಿ, ನಾವು ಪ್ರಾರ್ಥಿಸೋಣ. ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ನೀನು ಸಂಧಿಸು. ನಿನ್ನ ಜನರ ಜೀವಿತದಲ್ಲಿ ಕರ್ತನೆ ಇರುವಂತಹ ಎಲ್ಲ ಕಾರ್ಗತ್ತಲೆಯಾದ ಪರಿಸ್ಥಿತಿಗಳನ್ನು ನೀನು ಮಾರ್ಪಡಿಸಿ ನಿನ್ನ ಜನರನ್ನು ನೀನು ಬಲಪಡಿಸು ದೇವ. ಅದಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡುತ್ತೇನೆ ಕರ್ತನೆ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.